ಒಂದು Chikkaballapura ಜಿಲ್ಲೆಯ ಮಂಚೇನಹಳ್ಳಿ ಪಕ್ಕದ ಒಂದು ಹಳ್ಳಿಯಲ್ಲಿ ಈ ಒಂದು ರಿವಾಲ್ವರ್ನ ಸುಟ್ಟಿರ್ತಕ್ಕಂಥ ಒಬ್ಬ ಗೂಂಡಾ ಉದ್ಯಮಿ ಅಂತ ಕರೀಬೇಕು ಅಂತ ನಮ್ಮ ಭಾವನೆ. ಆ ಒಂದು ಯಾವ ರೀತಿ ನಮ್ಮ ಬೆಟ್ಟಗುಡ್ಡಗಳಲ್ಲಿರ್ತಕ್ಕಂಥ ಪ್ರಕೃತಿಯನ್ನು ಹಾಳು ಮಾಡಿ ಇವರಿಗೆ ಈ ಒಂದು ಜಿಲ್ಲಾಡಳಿತ ಇರ್ಬೋದು, ಈ ಭಾಗದಲ್ಲಿ ಅಧಿಕಾರಿಗಳು ನಡೆಸ್ತಕ್ಕಂಥ ಸರ್ಕಾರ ಶಾಸಕರಿರ್ಬೋದು, ಇಂಥ ಗೂಂಡಾಗಳಿಗೆ ಯಾವತ್ತೂ ಮಾರ್ಕಾಸ್ತ್ರಗಳನ್ನು ನೀಡಿ ರೈತರ ಮೇಲೆ ದೌರ್ಜನ್ಯ ಮಾಡಿ ಒಂದು ಗುಂಡೇಟನ್ನು ಹೊಡಿತಾ ಇದ್ದಾರೆ ಅಂದರೆ ಇದಕ್ಕೆ ರೈತರು ಯಾವ ರೀತಿ ಭಯಭೀತರಾಗಿರ್ತಕ್ಕಂಥದ್ದನ್ನು ಯೋಚನೆ ಮಾಡಬೇಕಾಗುತ್ತೆ. ಆದ್ದರಿಂದ ಇಡೀ ನಮ್ಮ ಜಿಲ್ಲೆ ಒಂದು ದಿಗ್ಭ್ರಮೆಗೆ ಗುರಿ ಆಯಿತು. ನೋಡಬೇಕಿತ್ತು, ತಮ್ಮ ಮೊಬೈಲ್ಗಳಲ್ಲಿ ಅವನು ಶೂಟ್ ಮಾಡ್ತಾಯಿದ್ರೆ ನೋಡ್ತಾ ಇದ್ದರೆ ಜುಮ್ ಅನಿಸ್ತು ಮೈಯೆಲ್ಲ. ಆ ಒಂದು ದುರ್ಘಟನೆ ನಡೀತು. ಅಂಥ ವ್ಯಕ್ತಿ ಒಬ್ಬ ವೈ ಎ ನಾರಾಯಣ ಸ್ವಾಮಿ ಅಂತಕ್ಕಂಥ ಎಮ್ ಎಲ್ ಸಿ ತಮ್ಮ ಅಂತ ಹೇಳಿ ಕೇಳಿ ಬಂತು ನನಗೆ. ಅವರು ಉಷಾ ಸ್ಟೋನ್ಸ್ ಅಂತೇಳಿ ಒಂದು ಪರ್ಮಿಷನ್ ಕೊಟ್ಟಿದ್ದಾರೆ. ಜಿಲ್ಲಾಡಳಿತಕ್ಕೆ ನಾಚಿಕೆ ಆಗಬೇಕು. ಈ ನಾಚಿಕೆಟ್ಟ ಸರ್ಕಾರ ಇರ್ಬೋದು, ಈ ನಾಚಿಕೆಟ್ಟ ಅಧಿಕಾರಿಗಳಿರ್ಬೋದು, ಇವ್ರ ಮನೆಗಳಲ್ಲಿ ಏನಾದರೂ ಇಂಥ ಒಂದು ಘಟನೆ ನಡೆದ್ರೆ, ಒಬ್ಬ ಅಧಿಕಾರಿ ಘಟನೆ ನಡೆದ್ರೆ ಯಾವ ರೀತಿ ಇರ್ತಾರೆ ಇವರು? ಇಂಥ ಒಂದು ಅಮಾಯಕ ರೈತರ ಮೇಲೆ ಒಂದು ಗೂಂಡಾಗಿರಿಯನ್ನು ಮಾಡ್ತಾ ಇದ್ರೆ ಪೊಲೀಸ್ ಅವ್ರು ಏನು ಮಾಡ್ತಾ ಇದ್ರೆ, ಇಲಾಖೆಯವರು, ಪೊಲೀಸ್ ಇಲಾಖೆ ಅಷ್ಟು ಸುಮಾರು ಸಲ ಅಲ್ಲಿ ದಾರಿ ರಸ್ತೆ ಮಾಡೋಕ್ಕೆ ಪಟ್ಟಾ ಜಮೀನುಗಳಲ್ಲಿ ಹೋಗಿದ್ದಾರೆ, ಕಂಪ್ಲೇಂಟ್ಗಳು ಮಾಡಿದ್ದಾರೆ. ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಗ್ರಾಮ ಪಂಚಾಯತಿಗೆ ರೈತರು ಕಂಪ್ಲೇಂಟ್ ಕೊಟ್ಟವ್ರೆ. ಆದರೆ ಗ್ರಾಮ ಪಂಚಾಯತಿಯಿಂದ ಮಾಡಬೇಕಿತ್ತು, ಇಲ್ಲ ಜಿಲ್ಲಾಡಳಿತ ಪರ್ಮಿಷನ್ ತೊಗೊಂಡು ಮಾಡಬೇಕಿತ್ತು. ಏಕಾಏಕಿ ಗೂಂಡಾಗಳನ್ನ ಇಟ್ಕೊಂಡು ಅವರ ಬೇನಾಮಿ ವ್ಯಕ್ತಿಗಳನ್ನ ಇಟ್ಕೊಂಡು ಇನ್ನೂ ಎರಡು ಮೂರು ರಿವಾಲ್ವರ್ಗಳು ಅವರ ಬೇನಾಮಿ ವ್ಯಕ್ತಿಗಳ ಕಡೆ ಇದೆ ಅಂತ ಗೊತ್ತಾಯಿತು. ಸೊ ಈ ರೀತಿ ಒಂದು ಘಟನೆ ನಡೀತಾ ಇದ್ದರೆ ಆಮೇಲೆ ಪೊಲೀಸ್ ಅವ್ರು ಹೋಗಿರೋದು, ಹೋಗಿ ಅವನು ಹಿಡ್ಕೊಂಡು ಬಂದು ಅರೆಸ್ಟ್ ಮಾಡಿರೋದು. ಇಡೀ ನಮ್ಮ ರೈತ ಕುಲ ಎಲ್ಲ ಯಾವುದೇ ಸಂಘಟನೆ ಆಗಲಿ, ಅಣ್ಣ ಅಂತಿರ್ತಕ್ಕಂಥ ಯಾವುದೇ ವ್ಯಕ್ತಿ ಕೂಡ ಇದನ್ನು ಸುಮ್ಮನೆ ಬಿಡಬಾರ್ದು, ಇದನ್ನು ವಿರೋಧ ವ್ಯಕ್ತಪಡಿಸಬೇಕು. ಆವತ್ತಿನ ದಿವಸ ಇಪ್ಪತ್ತ ಎಂಟನೇ ತಾರೀಕು ಸೋಮವಾರ ಬೆಳಗ್ಗೆ ಆರು ಗಂಟೆಯಿಂದ ಹತ್ತು ಗಂಟೆಗೆ ಒಂದು ದೊಡ್ಡ ಕಾರ್ಯಕ್ರಮ ನಡೆಸ್ತೀವಿ, ಪ್ರೊಫೆಷನ್ ನಡೆಸ್ತೀವಿ. ಸಾಯಂಕಾಲ ಆರು ಗಂಟೆವರೆಗೂ ಮಾನವೀಯತೆ ದೃಷ್ಟಿಯಿಂದ ರೈತನ ಬೆಂಬಲಿಸ್ತಾ ಇದ್ದೀವಿ ಎಂಬ ದೃಷ್ಟಿಯಿಂದ ಅಲ್ಲಿರ್ತಕ್ಕಂಥ ಮಂಚೇನಲ್ಲಿರ್ತಕ್ಕಂಥ ಚಿಕ್ಕ ವ್ಯಾಪಾರಸ್ಥರಿರ್ಬೋದು, ದೊಡ್ಡ ವ್ಯಾಪಾರಸ್ಥರಿರ್ಬೋದು, ಹೋಟ್ಲುಗಳು ಪ್ರತಿಯೊಂದು ಸ್ವಯಂ ಘೋಷಿತವಾಗಿ ಅವರು ಬಂದ್ ಮಾಡಬೇಕು ಅಂತ ಈ ಮೂಲಕ ಮನವಿ ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ರೈತರು ಸಂಘಟನೆಗಳು ಯಾವುದೇ ದಲಿತ ಸಂಘಟನೆ, ರೈತ ಸಂಘಟನೆ ಇರ್ಬೋದು, ರಕ್ಷಣಾ ವೇದಿಕೆ ಇರ್ಬೋದು, ಮತ್ತೊಂದು ಯಾವುದೇ ಪ್ರತಿಯೊಬ್ಬ ವ್ಯಕ್ತಿಗಳು ಸಹ ಇದಕ್ಕೆ ಬೆಂಬಲ ನೀಡಬೇಕು. ಆವತ್ತಿನ ದಿವಸ ನಮ್ಮ ಶಾಸಕರಾದಂಥ ಪುಟ್ಟಣ್ಣಯ್ಯ, ದರ್ಶನ್ ಪುಟ್ಟಣ್ಣಯ್ಯವರು ಬರ್ತಾ ಇದ್ದಾರೆ. ಮತ್ತು ಆ ಭಾಗದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ನಮ್ಮ ಬಡಗಲಪುರ ನಾಗೇಂದ್ರ ಅವರು ಬರ್ತಾ ಇದ್ದಾರೆ. ಮತ್ತು ಗೌರವಾಧ್ಯಕ್ಷರಾದಂಥ ರಾಜ್ಯ ಗೌರವಾಧ್ಯಕ್ಷರಾದಂಥ ಚಾಮರಸ ಮಾಲಿ ಪಾಟೀಲ್ ಬರ್ತಾ ಇದ್ದಾರೆ. ಇಡೀ ನಮ್ಮ ಇಡೀ ನಮ್ಮ ರಾಜ್ಯ ಸಭೆ ಇರ್ತಕ್ಕಂಥ ರಾಜ್ಯದ ಎಲ್ಲ ಮುಖಂಡರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ತಾ ಇರೋದ್ರಿಂದ ಈ ಒಂದು ತುತ್ತಾಗಿ ಬೆಳಗ್ಗೆ ಕರೆ ಮಾಡಿದ್ದಾರೆ ನನಗೆ. ಒಂದು ಎರಡು ಮೂರು ದಿವಸ ಮುಂಚೆ ಹೇಳಿದರೆ ನಾವು ಇನ್ನೂ ಮುಂಚಿತವಾಗಿ ಮಾಡ್ತಾ ಇದ್ವಿ.